ಈ ಸಾರಿಯ ಮೊದಲ ದಿನದ ಆಕ್ಷನಲ್ಲಿ ಸಖತ್ತಾಗಿ ಬಿಡ್ ಮಾಡಿ ಟೀಮ್ನ ಸ್ಕ್ವಾಡ್ನ ಅದ್ಭುತವಾಗಿ ಬಿಲ್ಡ್ ಮಾಡಿದ್ದು ಅಂತ ಹೇಳಿದರೆ ಅದು DC. DC ಈಗಾಗಲೇ ಅವ್ರ 11 ಆಲ್ಮೋಸ್ಟ್ ಫಿಲ್ ಮಾಡಿಬಿಟ್ಟಿದ್ದಾರೆ. ಇನ್ನು ಇವತ್ತೇನಿದ್ರು ಬ್ಯಾಕಪ್ ಪ್ಲೇಯರ್ಸ್ನ ರೆಡಿ ಮಾಡ್ಕೋಬೇಕಷ್ಟೆ. ಎಷ್ಟು ಅದ್ಭುತವಾಗಿ DC ಬಿಡ್ ಮಾಡಿದ್ದಾರೆ ಅಂದರೆ, ಇದರ ಹಿಂದಿರೋ ಕಾರಣ ಅಂತ ಹೇಳಿದರೆ ನಮ್ಮ ಕನ್ನಡಿಗ vijay bharadhwaj. Vijay bharadhwaj ಡೆಲ್ಲಿಯ ಸ್ಕೌಟಿಂಗ್ ಹೆಡ್ ಆಗಿದ್ರು. ಅವ್ರು ನೋಡಿ ಟೀಮ್ನ ಬಿಲ್ಡ್ ಮಾಡಿದ್ರು. ಇನ್ನೊಂದ್ಸರಿ ಹೇಳಬೇಕಾಗಿಲ್ಲ, KL ರಾಹುಲ್ನ ತಗೊಂಡ್ರು, ಜೊತೆಗೆ ಕನ್ನಡಿಗ ಕರುಣ್ ನಾಯರ್ನ ತಗೊಂಡ್ರು. ಇವ್ರನ್ನೆಲ್ಲ ಯಾಕೆ ತಗೊಂಡ್ರು? ಅಶುತೋಷ್ ಶರ್ಮಾ ತಗೊಂಡ್ರು. ಬೆಸ್ಟ್ ಬೈ ಅಂದರೆ ಇದೆ ಅನ್ಸುತ್ತೆ. ಇಲ್ಲಿವರೆಗೂ CSK, DC ಇವೆರಡೂ ಕೂಡ ತುಂಬ ಚೆನ್ನಾಗಿ ಬೈ ಮಾಡಿದ್ದಾರೆ. ಅದರಲ್ಲಿ DC ಸ್ಕ್ವಾಡನ್ನು ಹೇಳ್ತೀನಿ. ಈಗಾಗಲೇ 11ನ ಫಿಲ್ ಮಾಡುವ ಮಟ್ಟಿಗೆ ಅವರು, ಅಂದರೆ ಒಂದು ಪ್ಲೇಯಿಂಗ್ 11ನ ಆಲ್ಮೋಸ್ಟ್ ಫಿಲ್ ಮಾಡಿದ್ದಾರೆ. ಇನ್ನು ಇವತ್ತು ಅವ್ರ ಪರ್ಸಲ್ಲಿರೋದು 13 ಕೋಟಿ ಆಗಿರ್ಬೋದು. ಆದರೆ 13 ಕೋಟಿ 80 ಲಕ್ಷದಲ್ಲಿ ಇನ್ನೊಂದು ಬ್ಯಾಕಪ್ 11ನ ಖಂಡಿತ ಬೈ ಮಾಡ್ತಾರೆ ಅವರು. ಇನ್ನು ಅವರಲ್ಲಿ ಉಳ್ಕೊಂಡಿರೋ ಸ್ಲಾಟ್ ಅಂದರೆ 4 4 8, 8 2 10, 10 2 12. ಬ್ಯಾಕಪ್ ಏನು 11ನ ಖಂಡಿತ ಏನು ಅವರು 12 ಸ್ಲಾಟ್ಗಳು ಮಾತ್ರ ಉಳ್ಕೊಂಡಿದೆ. ಈಗಾಗಲೇ 14 ಪ್ಲೇಯರ್ಸ್ನ ಬೈ ಮಾಡಿದ್ದಾರೆ. ಹಾಗಾದ್ರೆ ನೋಡಿ ಅವರು ಯಾರ್ಯಾರನ್ನ ತಗೊಂಡ್ರು ಡೆಲ್ಲಿ. KL ರಾಹುಲ್ನ ತಗೊಂಡಿದ್ದಾರೆ, ಒಬ್ಬ ಕ್ಯಾಪ್ಟನ್ಸಿ ಮೆಟೀರಿಯಲ್ ಜೊತೆಗೆ ಒಬ್ಬ ಕೀಪರ್ ಸಿಕ್ಕಾಯ್ತು. ಕೀಪರ್ ಬ್ಯಾಟರ್ ಇಂಡಿಯನ್ ಅಂತ ಅನ್ನೋದು ಕೂಡ ಸ್ಟ್ರೆಂತ್. RCB ಅವರು ಫಿಲ್ ಸಾಲ್ಟ್ನ ತಗೊಂಡ್ರು, ಒಂದು ಫಾರಿನ್ ಸ್ಲಾಟ್ ಅಲ್ಲಿ ಮುಗ್ದೋಯ್ತು. ಹಾಗಾಗಿ KL Rahul best buy 14 ಕೋಟಿಗೆ ಸಿಕ್ಕಿದ್ದಾರೆ. ಅಕ್ಷರ್ ಪಟೇಲ್, ಕುಲ್ದೀಪು, ಟ್ರಿಸ್ಟನ್ ಸ್ಟಬ್ಸು ಇವರನ್ನ ಆಲ್ರೆಡಿ ಏನು ರಿಟೈನ್ ಮಾಡ್ಕೊಂಡಿದ್ರು. ಅಭಿಷೇಕ್ ಪೋರೆಲ್ ಕೂಡ ಒಬ್ಬ ಅನ್ಕ್ಯಾಪ್ಡ್ ಆಡಿ ರಿಟೈನ್ ಮಾಡ್ಕೊಂಡಿದ್ರು 4 ಜನರನ್ನ. ಸೊ ಇವ್ರು 4 ಜನ ಕೂಡ ಪ್ಲೇಯಿಂಗ್ 11 ಇರ್ಬೋದು ಆಲ್ಮೋಸ್ಟ್. ಮಿಚೆಲ್ ಸ್ಟಾರ್ಕ್ನ ಬೈ ಮಾಡಿದ್ರು, ತುಂಬ ಕಡಿಮೆಗೆ 11 ಕೋಟಿಗೆ ಮಿಚೆಲ್ ಸ್ಟಾರ್ಕ್ ಸಿಕ್ಕಿದ್ರು. ಸೊ ಮಿಚೆಲ್ ಸ್ಟಾರ್ಕ್ ಡೆತ್ತಲ್ಲಿ ಕೂಡ ಬೌಲ್ ಮಾಡ್ತಾರೆ, power play ಯಲ್ಲಿ ಬೌಲ್ ಮಾಡ್ತಾರೆ, ಒಬ್ಬ ಒಳ್ಳೆ ಬೌಲರ್ ಸಿಕ್ಕಿದ್ರು. ಇನ್ನು ಇವರಿಗೆ ಬೌಲಿಂಗ್ ಆಪ್ಷನ್ ಮತ್ತೊಬ್ಬ ಸಿಕ್ಕಿದ್ದು ಟಿ ನಟರಾಜನ್. ಇವರು ಕೂಡ ಡೆತ್ತಲ್ಲಿ ಸಖತ್ತಾಗಿ ಬೌಲ್ ಮಾಡ್ತಾರೆ. ಅಂದರೆ 8 ಓವರ್ನ ಫಿಲ್ ಮಾಡ್ಕೊಬಿಟ್ರು ಇಲ್ಲಿ ಈಗಾಗಲೇ. ಸೊ ಹಾಗಾಗಿ ನೋ ಟೆನ್ಷನ್. ಇನ್ನೊಬ್ಬ ಬೌಲರ್ ಮೋಹಿತ್ ಶರ್ಮಾ ಕಳೆದ ಸಾರಿ GTಲಿ ಎಷ್ಟು ಅದ್ಭುತವಾಗಿ ಬೌಲ್ ಮಾಡ್ತಾ ಇದ್ರು. ಸೊ ಅವ್ರನ್ನ ಕೂಡ ತಗೊಂಡ್ರು. ಅಲ್ಲಿಗೆ ಇವರ bowling department complete, fast bowling department lock ಆಯಿತು. So fast bowling department lock ಆಯಿತು. ಇನ್ನು ಇವ್ರಿಗೆ ಬೇಕಿರೋದೇನು, ಒಂದು best opening pair. KL Rahul, Harry Brook opening pair ಅಂತೂ ಸಖತ್ತಾಗಿದೆ. ಹ್ಯಾರಿ ಬ್ರೂಕ್ 100 ಹೊಡೆದಿದ್ರು. ಸೊ ಹಾಗಾಗಿ ಒಂದೊಳ್ಳೆ ಓಪನಿಂಗ್ ಪೇರ್ ಅಂತೂ ಸಿಕ್ಕಿದಾಗಾಯ್ತು. ಇನ್ನು ಸ್ಪಿನ್ ಬೌಲಿಂಗ್ ಡಿಪಾರ್ಟ್ಮೆಂಟ್ ಬರ್ತೀರಾ, ಅಕ್ಷರ್ ಕುಲ್ದೀಪ್ ಇಂಡಿಯನ್ ಸ್ಟಾರ್ ಸ್ಪಿನ್ನರ್ಸು ಇವರಿಬ್ಬರಿದ್ದಾರೆ ಅಂತ ಅಂದಮೇಲೆ ಫಾಸ್ಟ್ ಬೌಲಿಂಗ್ ಡಿಪಾರ್ಟ್ಮೆಂಟ್ ಫಿಲ್ ಆದಾಗೆ ಸ್ಪಿನ್ ಬೌಲಿಂಗ್ ಡಿಪಾರ್ಟ್ಮೆಂಟ್ ಕೂಡ ಲಾಕ್ ಆಯಿತು. ಕುಲ್ದೀಪ್, ಅಕ್ಸರ್ ಅಂದಮೇಲೆ ಒಂದು ಆಲ್ರೌಂಡರ್ ಸ್ಲಾಟ್ ಕೂಡ ಫಿಲ್ ಆಗೋಯ್ತು. ಸೊ ಇಲ್ಲಿ ಆಲ್ರೌಂಡರ್ ಸ್ಲಾಟಲ್ಲಿ ಇನ್ನೊಬ್ಬ ಪ್ಲೇಯರ್ನ ತಗೊಂಡ್ರು, ಅಶುತೋಷ್ ಶರ್ಮಾನ. ಪಂಜಾಬ್ ಅವ್ರು ಬಿಡ್ ಮಾಡಿದ್ರು, ಬಟ್ ಇವ್ರನ್ನ ಪಂಜಾಬ್ ಅವ್ರು ರಿಟೈನ್ ಮಾಡ್ಕೋತಾರೆ ಅಂತ ಎಲ್ಲರೂ ಅನ್ಕೊಂಡಿದ್ರು. ಅಶುತೋಷ್ ಶರ್ಮಾ ಒಂದು ಬೆಸ್ಟ್ ಆಲ್ರೌಂಡರ್ ಆಪ್ಷನ್ ಆಗ್ತಾರೆ. ಸೊ ಇವರು ಅಕ್ಸರ್ ಪಟೇಲ್ಗೆ ಆಲ್ರೌಂಡರ್ ಒಂದು ಸಪೋರ್ಟ್ ಆಗಿರ್ತಾರೆ. ಇನ್ನು ಇಲ್ಲಿ ಕರುಣ್ ನಾಯರ್ನ ಕೂಡ ತಗೊಂಡ್ರು. ನಾವು ಹೇಳಿದ್ವಿ ನಮ್ಮ vijay bharadhwaj ಕನ್ನಡಿಗ ಇಲ್ಲಿ ಆಕ್ಷನ್ ಅಂದ್ರೆ ಸ್ಕೌಟಿಂಗ್ ಹೆಡ್ ಆಗಿದ್ರು. ಕರುಣ್ ನಾಯರ್ ಕಳೆದ ಮಹಾರಾಜ ಟ್ರೋಫಿ ಈ ಸೀಸನ್ 2024 ಅಲ್ಲಿ ಮಹಾರಾಜ ಟ್ರೋಫಿಯಲ್ಲಿ ಮ್ಯಾನ್ ಆಫ್ the series 560 run ಏನೋ ಹೊಡೆದಿದ್ದಾರೆ ಅನ್ಸುತ್ತೆ, 500 ಪ್ಲಸ್ ಹೊಡೆದಿದ್ದಾರೆ ಒಟ್ಟಾರೆ. ಅದು ಕೂಡ ಸಿಕ್ಕಾಪಟ್ಟೆ ಬೆಸ್ಟ್ ಸ್ಟ್ರೈಕ್ ರೇಟಲ್ಲಿ ಕರುಣ್ ನಾಯರ್. ಕರುಣ್ ನಾಯರ್ನ ಮಿಡ್ಲ್ ಆರ್ಡ್ರಲ್ಲಿ ಚೆನ್ನಾಗಿ ಬಳಸ್ಕೋಬಹುದು. ಸೊ ಮಿಡ್ಲ್ ಆರ್ಡ್ರಿಗೆ ಇಲ್ಲಿ ಬ್ಯಾಟರ್ಗಳು ಸಿಕ್ಕದಾಗಾಯ್ತು. ಟ್ರಿಸ್ಟನ್ ಸ್ಟಬ್ಸ್ ಇದ್ದಾರೆ, ಕರುಣ್ ನಾಯರ್ ಇದ್ದಾರೆ, ಅಶುತೋಷ್ ಶರ್ಮಾ ಇದ್ದಾರೆ, ಅಕ್ಸರ್ ಇದ್ದಾರೆ. ಸೊ ಆಲ್ರೌಂಡರ್ ಅಕ್ಸರ್, ಅಶುತೋಷ್ ಶರ್ಮಾ ಸೇರ್ಕೊಂಡ್ರೆ ಕರುಣ್ ನಾಯರ್, ಟ್ರಿಸ್ಟಿನ್ ಸ್ಟಬ್ಸ್ ಏನು ಮಿಡ್ಲ್ ಆರ್ಡ್ರಲ್ಲಿ ಬ್ಯಾಟ್ ಮಾಡ್ತಾರೆ. ಇನ್ನು ಅಭಿಷೇಕ್ ಪುರೆಲ್ ಹೇಗಿದ್ರು ಒಂದು ಒಳ್ಳೆ ಬೌಲಿಂಗ್ ಆಪ್ಷನ್ ಆಗ್ತಾರೆ. ಮಿಚೆಲ್ ಸ್ಟಾರ್ಕ್ಗೆ ಇನ್ನು ಜೇಕ್ ಫ್ರೇಸರ್ ಮೆಗ್ಗರ್ಕ್, ನಾವು ಇವ್ರನ್ನ ಮರ್ತೇ ಬಿಟ್ಟಿದ್ವಿ ನೋಡಿ. ಹ್ಯಾರಿ ಬ್ರೂಕು ಗಿಂತ ಜೇಕ್ ಫ್ರೇಸರ್ ಮೆಗ್ಗರ್ಕ್ ಇನ್ನೂ ಕೂಡ ಮೇಲ್ ಬರ್ತಾರೆ. ಸೊ KL Rahul ಜೊತೆ ಮೆಗ್ಗರ್ಕ್ ಓಪನ್ ಕೂಡ ಮಾಡ್ಬೋದು. ಹಾಗಾಗಿ ಒಂದು ಟೋಟಲ್ 11ನ ಈಗಾಗಲೇ DC fill ಮಾಡಿದೆ. DC ಯಾವ ರೀತಿ ಟೀಮ್ನ ಬಿಲ್ಡ್ ಮಾಡಿದೆಯೋ ಇವತ್ತಿನ ಬ್ಯಾಕಪ್ 11ನ ಬಿಲ್ಡ್ ಮಾಡ್ಕೊಂಡು ಚೆನ್ನಾಗಿ ತಗೋಬಿಟ್ರೆ ಆರಾಮಾಗಿ ಇನ್ನು ಬರೋರೆಲ್ಲರೂ ಕೂಡ ಕಡಿಮೆ ಬೇಸ್ ಪ್ರೈಸ್ ಇರ್ತಾರೆ, 30 ಲಕ್ಷ, 40 ಲಕ್ಷ, 50 ಲಕ್ಷದವ್ರು ಇರ್ತಾರೆ. ಸೊ ಇವ್ರನ್ನ ತಗೊಂಡ್ರೆ ಇನ್ನೊಂದು 11ನ ಬಿಲ್ಡ್ ಮಾಡ್ಕೊಬಿಡ್ಬೋದು. DC ಮಾಡಿದ ರೀತಿಯಲ್ಲಿ ಬೆಸ್ಟ್ ಟೀಮ್ನ ಉಳಿದ ಯಾರೂ ಕೂಡ ಇವತ್ತು ಮಾಡೋಕ್ಕಾಗಿಲ್ಲ. RCB worst, DC is best. ಕನ್ನಡಿಗನನ್ನ scouting head ಮಾಡ್ಕೊಂಡಿದ್ರೆ RCB ಅವರನ್ನು ಮಾಡ್ಕೊಂಡ್ರು ಕೂಡ ಮ್ಯಾನೇಜ್ಮೆಂಟು ಇಲ್ಲಿ ಮೇಲ್ ಕೂತಿರೋರು ಅವ್ರ ಮಾತನ್ನು ಕೇಳಬೇಕಲ್ವ. ಈ ಡ್ರೈ ಫ್ರೂಟ್ಸು ಸ್ನ್ಯಾಕ್ಸ್ ತಿನ್ನೋಕೆ ಜಡ್ಡಾಗಿ ಹೋಗಿರೋರು ಅವ್ರ ಮಾತು ಕೇಳ್ತಾ ಇದ್ರ ಅಲ್ವೋ. ಬಟ್ DCಯಲ್ಲಿ KL Rahul ತೊಗೊಂಡ್ರು, ಕರುಣ್ ನಾಯರ್ ತೊಗೊಂಡ್ರು, ಒಂದೊಳ್ಳೆ ಟೀಮ್ನ ಬಿಲ್ಡ್ ಮಾಡಿದ್ದಾರೆ. ಕನ್ನಡಿಗ ಸ್ಕೌಟಿಂಗ್ ಹೆಡ್ ಆಗಿದ್ರಿಂದ vijay bharadhwaj. ನೋಡಿ ಟೀಮ್ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ.